ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಅದೇ ರೀತಿಯಾಗಿ.
ರಾಯಚೂರು ನಗರದಲ್ಲಿನ ರಸ್ತೆ ಗುಂಡಿ ಮುಚ್ಚುವ ಕುರಿತಂತೆ ಪಾಲಿಕೆ ಸದಸ್ಯರು ಹಾಗೂ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಮಧ್ಯೆ ವಾಗ್ವಾದ ನಡೆದ ಘಟನೆ ನಡೆಯಿತು. ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ನಗರದಲ್ಲಿ ರಸ್ತೆ ಗುಂಡುಗಳ ಮುಚ್ಚುವ ಕುರಿತು ಚರ್ಚೆ ಪ್ರಾರಂಭವಾದ ಸದಸ್ಯ ಎನ್ ಶ್ರೀನಿವಾಸ ರೆಡ್ಡಿ ಪ್ರಸ್ತಾಪಿಸಿದಾಗ ಶಾಸಕರು ರಸ್ತೆ ಗುಂಡಿ ಮುಚ್ಚಲು ಅನುದಾನ ನೀಡಿಲ್ಲ ಎಂದು ಪ್ರಸ್ತಾಪಿಸಿದರು. ಆದ ಪ್ರತಿಕ್ರಿಯಿಸಿದ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲರು, ಶಾಸಕರುಗಳಿಗೆ ರಸ್ತೆ ಗುಂಡಿ ಮುಚ್ಚಲು ಅನುದಾನ ಬರುವುದಿಲ್ಲ, ನಗರ ಸ್ಥಳೀಯ ಸಂಸ್ಥೆಗಳು ಹಾಗೂ ಸರ್ಕಾರ ಅನುದಾನದಲ್ಲಿ ರಸ್ತೆ ಗುಂಡು ಮುಚ್ಚಬೇಕೆಂದರು. ಹಿರಿಯ ಸದಸ್ಯ ಜಯಣ್ಣ ಮಧ್ಯ ಪ್ರವೇಶಿಸಿ ನಗರ ರಸ್ತೆ ಗುಂಡಿ ಮುಚ್ಚುವುದು ಶಾಸಕರ ಜವಾಬ್ದಾರಿ ಎಂದಾಗ ವಾಗ್ವಾದಕ್ಕೆ ಕಾರಣವಾಯಿತು.
ಕೊಟ್ಟಿಲ್ಲ ಅಂತ ಸೂಕ್ತ.
ಇಲ್ಲ, ನಾಗರಾಜ್ ನಾಗರಾಜ್ ಅವರು ಕೇಳಿದ್ದು ಗುಂಡು ಮುಚ್ಚುವಂತದ್ದು ಐಟಮ್, ಗುಂಡು ಮುಚ್ಚುವಂತ ಐಟಮ್ ಈಗಾಗಲೇ ಟೆಂಡರ್ ಆಗಿ ಕೊಟ್ಟು ನಾವು ಅಂತ ಹೇಳ್ತಾ ಇದ್ದೀವಿ.
ಚರ್ಚೆ ಇಲ್ಲೇ ಇತ್ತು ನನ್ನ ನನಗ ನನಗ ಕೇಳ ಆ ಉತ್ತರಕ್ಕೆ ನನ್ನ ಅಭ್ಯಂತರ ಇಲ್ಲ. ನನ್ನ ಅಭ್ಯಂತರ ಇರೋದು, ನಾನು ಶಾಸಕನಾಗಿದ್ದೀನಿ, ನನಗ ಮಾಡ್ಬೇಕು ಗುಂಡಿ ಮುಚ್ಚೋದಂತ. ನನಗೆ ಗುಂಡಿ ಮುಚ್ಚುವಂತ ಅನುದಾನ ಬರೋದಿಲ್ಲ.
ಆಯ್ತು, ಬರೋದಿಲ್ಲ ಅಂದ್ರೆ ಬರೋದಿಲ್ಲ ಅಂತ ಹೇಳಿ.
ಗುಂಡಿ ಮುಚ್ಚ
ಮಾನ್ಯ ಮಾನ್ಯ ಶಾಸಕ ಮಾನ್ಯ ಶಾಸಕ ಗುಂಡಿ ಮುಚ್ಚೋದಕ್ಕೆ ಅನುದಾನ ನನಗೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಗುಂಡಿ ಮುಚ್ಚಬೇಕು, ಕಸ ಎತ್ತಬೇಕು, ಬಿಲ್ಡಿಂಗ್ ಕಟ್ಟಬೇಕು ಅಂತೇಳಿ ಆ ಹೆಸರಿನಿಂದ ಅನುದಾನ ಬರೋದಿಲ್ಲ. ಅವರ ಒಂದು ವಿವೇಚನಾತ್ಮಕ ನಿಧಿಯಿಂದ ಗುಂಡಿ ಮುಚ್ಚೋದಕ್ಕೂ ಶಾಸಕರ ನಿಧಿಯಿಂದ ದುಡ್ಡು ಕೊಡ್ಬೋದಾಗಿದೆ. ನೀವು ನಿಮ್ಮ ಅನುದಾನದಲ್ಲಿ ಗುಂಡಿ ಮುಚ್ಚೋದಕ್ಕೆ ನಗರಸಭೆಗೆ ದುಡ್ಡು ಕೊಡ್ರಿ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಈ ಗುಂಡಿ ಮುಚ್ಚೋ ಜವಾಬ್ದಾರಿ ನಗರಸಭೆದು ಐತಿ, ನಂದು ಐತಿ, ನಿಮ್ಮದು ಐತಿ, ಎಲ್ಲರಿಗೂ ಇದೆ, ಎಲ್ಲರಿಗೂ ಇದೆ.
ಎಲ್ಲರಿಗೂ ಇದೆ. ಬಟ್ ಬಟ್ ನಾನು ಶಾಸಕನಾದ ಮೇಲೆ ನಗರಸಭೆ ಆಗ್ಲಿ ಕಾರ್ಪೊರೇಷನ್ ಆಗ್ಲಿ ಆಡಳಿತದಲ್ಲಿ ನಾನು ಎಂದೂ ಇಂಟರ್ಫೇರ್ ಮಾಡಿಲ್ಲ.
ನಿಮ್ಮ ಅನುದಾನ
ನಾನು ಈಗಾಗಲೇ ಕಮಿಷನರ್ ಅವರಿಗೆ ಹತ್ತಾರು ಸಾರಿ ಭೇಟಿ ಮಾಡಿ ಗುಂಡಿ ಮುಚ್ಚೋದಕ್ಕೆ ಕ್ರಮ ಕೈಗೊಂಡ್ರಿ ಸರ್ ಅಂತ ಹೇಳಿ ಈಗಾಗಲೇ ಟೆಂಡರ್ ಮುಗಿದಿದೆ. ತಮ್ಮ ಗಮನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಟೆಂಡರ್ ಮುಗಿದಿದೆ ಅಂತ ಹೇಳ್ತೀವಲ್ಲ ಸರ್.
ಸ್ವಲ್ಪ ಮಳೆಗಾಲ ಮಳೆಗಾಲ ಇರೋದ್ರಿಂದ ಮಳೆಗಾಲ ಮುಗಿದ ತಕ್ಷಣ ಆ ಬಿ ಟಿ ಪ್ಲಾಂಟ್ ಸ್ಟಾರ್ಟ್ ಆದ ತಕ್ಷಣ ಗುಂಡಿ ಮುಚ್ಚುವಂತ ಕಾರ್ಯ ಮಾಡ್ತೀವಿ ಅಷ್ಟೇ.
ಮತ್ತೆ ಅದೇ ಪಾಯಿಂಟ್ ನಾವು ಹೇಳ್ತಾ ಇರೋದು. ಆ ಆ ಪಾಯಿಂಟ್ ಎಲ್ಲ ಕಸ್ಕೊಂಡು ನೀವು ಎಕ್ಕಡ ಎಕ್ಕಡೋ ತಗೊಂಡು ಸುಮ್ಮನೆ
ಯಾರು ತಗೊಂಡ್ರಿ? ನಿಮ್ಮದು ಅಧಿಕಾರ ನಿಮ್ಮದು ಅಧಿಕಾರ ಅಂತ ಅಲ್ಲಿಂದ ಕಿರ್ಚಿದ್ರಲ್ರಿ.
ನಾವು
ನಾನಲ್ಲ ಪಾಯಿಂಟ್, ನಾನು ಪಿನ್ ಪಾಯಿಂಟ್ ಮಾತಾಡ್ತೀನಿ.
ಸಬ್ಜೆಕ್ಟ್ ತಗೊಳ್ರಿ.
ನಾನು ಯಾವ ಅಕ್ಕಡೆ ಕಡ ನೀನ್ ನೀನ್ ಮಾತಾಡಿದ್ದ ನೋಡ್ರಿ.
ನಾವು ಪಿನ್ ಪಾಯಿಂಟ್ ಮಾತಾಡ್ತೀವಿ ನಾವು.
ಈಗ
ಈಗ ತಗೊಂಡ ಮೇಲೆ
ಸರ್, ಕರ್ತವ್ಯ ಹೌದು, ಕರ್ತವ್ಯ ಯಾವಾಗ ಆಗ್ತದೆ ನಿಮ್ಮ ಅನುದಾನದಲ್ಲಿ?
ನಾಳೆಗೆ ಐವತ್ತು ಲಕ್ಷ ಕೊಡ್ತೀನಿ ನೋಡಿ, ತಗೊಂಡ್ಬಿಡು.
ಒಂದೇ ಬರ್ತದೆ, ಒಂದೇ ಬರ್ತದೆ ನಿಮ್ಮ ಅನುದಾನ.
ಬರೋದಿಲ್ಲ ರೀ. ನೀವು ಎಲ್ಲಿ ಹೊಸ ಕೆಲ್ಸಕ್ಕೆ ಮಾತ್ರ ಬರ್ತದೆ, ತಿಳ್ಕೊರಿ ಕಾನೂನು. ಅನುದಾನ ಬಂದಾಗ ಹೆಂಗ್ ಖರ್ಚು ಮಾಡ್ಬೇಕು? ನೀವು ಮಂತ್ರಿಗಳ ಜೊತೆಗಿರ್ತೀರಿ, ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಿಮ್ ಪರವಾಗಿದ್ದಾರೆ, ಹೋಗಿ ಕೇಳ್ರಿ, ಗುಂಡಿ ಮುಚ್ಚಕ್ಕೆ ನಮ್ಮ ಅನುದಾನ ಬರ್ತದೆ. ಹಂಗ ಬರಂಗಿದ್ರೆ ಇಡೀ ಕರ್ನಾಟಕದಾಗ ಇವತ್ತು ಎಲ್ಲಿ ಗುಂಡಿ ಮುಚ್ಚಿಲ್ಲ, ಗುಂಡಿ ಮುಚ್ಚೋದು ಆಗುವುದು. ಹೊಸ ರಸ್ತೆ ಹೊಸ ಕಾಮಗಾರಿ ಮಾಡಕ್ ಮಾತ್ರ ನಮ್ಮ ಅನುದಾನ ಬಳಸಕ್ ಬರ್ತದ ಅಷ್ಟೇ.
ನೆಕ್ಸ್ಟ್ ಹೋದ್ರೆ
ಜವಾಬ್ದಾರಿ ನಮ್ಮದು, ನಾವು ತಿಳ್ಕೊಬೇಕಲ್ರಿ. ನಾವ್ ಯಾವ ಹುದ್ದೆ ಆಗಿವಿ, ಯಾವ ಜವಾಬ್ದಾರಿ ಅಂತೇಳಿ.
ಈಗ ಅಜೆಂಡಾ ಪ್ರಕಾರ
ನೆಕ್ಸ್ಟ್ ಐಟಮ್ ಹೋಗ್ತೀವಿ.
ಫಸ್ಟ್ ಫಸ್ಟ್ ಅದನ್ನು ಒಂದು ಪಟ್ಟಿ ಮಾಡಬೇಕು ಸರ್. ಸೆಕೆಂಡ್, ಯಾವುದನ್ನ ಈಗ ಸರಿ ಕಂಡೀಷನ್ ಇದೆ, ಎಲ್ಲ ಒಂದು ನೂರ ಇಪ್ಪತ್ತು ಚಿಲ್ಲರೆಗೆ ಸರಿ ಕಂಡೀಷನ್ ಇಟ್ಕೊಂಡು ಮತ್ತೆ ಜನರು ಬಳಸ್ತಿರೋದು ಸರ್. ಅದಕ್ಕೆ ಈಗ ತೊಂಬತ್ತು ಏಳು ಮನೆಗಳಿಗೆ ಫೇಸ್ ಒನ್ ಅಲ್ಲಿ ಮತ್ತು ಒಂದರಲ್ಲಿ ಈಗ ನಾವು ಅದೇ ರೀತಿ ಹರಾಜಿಗೆ ಟೆಂಡರ್ ಕರೆದಿದ್ದೀವಿ. ಪೇಪರ್ ನೋಟಿಫಿಕೇಶನ್ ನಾವು last to last paper given sir. So ಆ ಹರಾಜು ಮುಗಿದ ನಂತರ ಸೆಕೆಂಡ್ ಫೇಸ್ ಅಲ್ಲಿ ದುರಸ್ತಿ ಮಾಡಿಕೊಂಡು ಇನ್ನೂ ಒಂದು ಅರವತ್ತು ರೆಡಿ ಆಗುತ್ತೆ ಸರ್. ಪ್ಲಸ್ ತರ್ಟಿ ಸರಿ ಇನ್ನೊಂದು ತೊಂಬತ್ತೈದು ತೊಂಬತ್ತೇಳು ನಾವು ಸೆಕೆಂಡ್ ಹಂಡ್ರೆಡ್
ಈಗ ರೆಂಟ್ ನೀವು ಮಾಳಿಗೆ ರೆಂಟ್ ಫಿಕ್ಸ್ ಮಾಡುವಾಗ
ಮಾಡಿದ್ರೆ ರಿಸರ್ವೇಷನ್ ಮಾಡಿಕೊಂಡು ಅವ್ರಿಗೂ ಒಂದು ಈ ಹರಾಜು ಮಾಡೋದು ಬೇಡ, ಆಫ್ಲೈನ್ ಹರಾಜು ಮಾಡಿಕೊಂಡು ಅದನ್ನು ಮಾಡುವಂತ ಬಂದಿತ್ತು ಸರ್ ಪ್ರಸ್ತಾಪ. ಅದು ಅನುಷ್ಠಾನಗೊಳಿಸುವಾಗ ಅವ್ರು ಏನ್ ಮಾಡಿದ್ದಾರೆ ಸರ್, ಹೈಕೋರ್ಟ್ ಹೋಗಿದ್ದಾರೆ. ಸೊ ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯದಿಂದಲೇ ಆದೇಶ ಬಂದಿದೆ, ನಾವು ಇದನ್ನ ಈ ಪ್ರಕಾರ ಮಾಡಬೇಕು, ಈ ಹರಾಜು ಮಾಡಬೇಕು. ತಾವು ಹೇಳಿದಂಗೆ ಅವ್ರಿಗೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಬೇಕು ಅಥವಾ ಅವರಿಗೆ ಭಾಗವಹಿಕೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಆದೇಶನೂ ಇದೆ.
ಸ್ಪೆಷಲ್ ಕನ್ಸೆಷನ್ ಏನಾದ್ರು
ಅದನ್ನು ಮಾಡ್ತಾ ಇದ್ದೀವಿ ಸರ್. ಅವರಿಗೆ ನಾವು ರೈಟ್ ಟು ಫಸ್ಟ್ ರಿಫ್ಯೂಸಲ್ ಕೊಟ್ಟಿದ್ದೀವಿ.
ಇಲ್ಲಿ ರೆಂಟ್ ಕೊಡೋದಿಲ್ಲ. ಹರಾಜಿನಲ್ಲಿ ಮಾಡಿದ್ರು ಕೂಡ ಸ್ಟೇಟ್ ಕೋರ್ಟ್ ಸ್ಟೇಟ್ ಅಂತಾರೆ, ಐದಾರು ನೂರು ರೂಪಾಯಿ ರೆಂಟ್ ಕೊಡ್ತಾರೆ. ಹಿಂದಕ್ಕೆ ನಾವು ಒಂದು ಉಪಸಮಿತಿ ಮಾಡಿದ್ವಿ ಜಯಣ್ಣ ಅವರ ನೇತೃತ್ವದಲ್ಲಿ. ಅದು ಹರಾಜು ಮಾಡ್ಬೇಕೆನ್ನುವಂತ ವಿಷಯದಲ್ಲಿ ಮಾಡಿದ್ವಿ. ಹರಾಜಿಗೆ ಸ್ಟೇಟ್ ಅಂತ ಈಗ ಮೇಜರ್ ಲಾಸ್ ನಮಗೆ ಇನ್ಕಮ್ ನಗರಸಭೆ
ಸರ್,
ಅವರು ನಾವು ಕೊಡೋದು ಎಂಟುನೂರು ಪಾಯಿಂಟೆಡ್ ಔಟ್ ಮಾಡ್ಯಾರ. ಆದ್ರೆ ಒಂದು ಮಾತ್ರ ನಿಜ, ನಾವು ಏನ್ ಮಾಡ್ತಿದ್ದೀವಿ, ಕಾನೂನಿನ ನೆರಳಲ್ಲಿ ಆಲೋಚನೆ ಮಾಡ್ತಾ ಇದ್ದೀವಿ. ನಾವು ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟಿದ್ದೀವಿ ಅನ್ನೋದು ಕೂಡ ಪ್ರಶ್ನೆ ಆಗ್ತದೆ. ಅನೇಕ ಮಳಿಗೆಗಳಿಗೆ ಮಮತಾ ಸುಧಾಕರ್ ಅವರ ಅಧ್ಯಕ್ಷರಿದ್ದಾಗ ನಾವು ಒಂದು ರೆಸಲ್ಯೂಷನ್ ಮಾಡಿದ್ದೀವಿ. ಅಪೂರ್ಣ ಮಳಿಗೆಗಳನ್ನ ಅವರು ದುರಸ್ತಿಪಡಿಸಿಕೊಂಡು ನಮ್ಮ ಇಂಜಿನಿಯರ್ ಮೇಲ್ವಿಚಾರಣೆ ಮೇಲೆ ಅವರು ಸರ್ಟಿಫೈ ಮಾಡಿದ್ರೆ ಆ ಅಮೌಂಟ್ನ ಬಾಡಿಗೆಯಲ್ಲಿ ನಾವು ಕಟ್ ಮಾಡ್ಕೋಬೇಕು ಅಂತೇಳಿ ಅದನ್ನು ಅನುಷ್ಠಾನ ಆಗ್ಲಿಲ್ಲ. ಈ ರೀತಿ ಸೋರುವಂತ ಮಳಿಗೆ ಎಲೆಕ್ಟ್ರಿಫಿಕೇಶನ್ ಅವರೇ ಮಾಡ್ಕೊಂಡಾರ, ಮತ್ತೆ ಕೆಲವು ಕಡೆ ಟ್ರಾನ್ಸ್ಫಾರ್ಮರ್ ಅವರೇ ಹಾಕೊಂಡಾರ, ಕೆಲವು ಕಡೆ ಫ್ಲೋರಿಂಗ್ ಅವರೇ ಮಾಡ್ಕೊಂಡಾರ, ಕೆಲವು ಕಡೆ ಬಾಗಿಲು ಅವರೇ ಹಚ್ಕೊಂಡಾರ. ಈ ಸಂದರ್ಭದಲ್ಲಿ ಶಾಸಕರನ್ನು ಏನ್ ಹೇಳ್ತಾರ, ಅವರಿಗೆ ಏನು ಬಡವರು ಇವತ್ತು ನಿರ್ಗತಿಕರು ಯಾರು ಸ್ವಲ್ಪ ಪಿಟಿ ಬಿಸಿನೆಸ್ ಆಗಿ ಅದರ ಮೇಲೆ ಬದುಕು ಕಟ್ಕೊಳ್ಳುವಂತ ಜನಕ್ಕಲ್ಲ ನಿಮ್ಗೆ ಈ ಟೆಂಡರ್ ಮುಖಾಂತರ ಅನ್ಯಾಯ ಆಗಬಹುದು ಅನ್ನುವಂತ ಕಳವಳ ಎಲ್ಲರಿಗೂ ಅರ್ಥ ಆಯ್ತು.
ಆತಂಕ ನನ್ನದು ಅಷ್ಟೇ.
ಅದನ್ನ ಏನಾದ್ರೂ ಮಾನವೀಯತೆ ನೆರಳಲ್ಲಿ ಆಲೋಚನೆ ಮಾಡೋದಾದ್ರೆ ಅದನ್ನ ಖಂಡಿತವಾಗಿ ಆಲೋಚನೆ ಮಾಡಿ ವ್ಯವಸ್ಥೆಗೆ ಒಳ್ಳೆಯ ಹೆಸರು ಬರ್ತದಂತ ನಮ್ದು.
ಅಲ್ಲಲ್ಲ, ಈಗ
ನಿಮ್ಮ ಕಾಳಜಿ ಕಳಕಳಿ ಕಾರ್ಪೊರೇಷನ್ ಕಡೆಯೂ ಇರಲಿ, ಜನರ ಕಡೆ ಜನರ ಅವ್ರ ಪರವಾಗಿ ಇರಲಿ. ಜನರ ಪರವಾಗಿ ನಾವು ಯೋಚನೆ ಮಾಡಿದ್ರೆ ಕಾರ್ಪೊರೇಷನ್ ಲಾಸ್ ಆಗ್ತದ. ಇಲ್ಲಿ ಸೋರಿಕೆ ಆಗ್ತಾ ಇರೋದನ್ನೋದನ್ನ ನಾನು ಮೊದಲಿನಿಂದಲೂ ಕೂಡ ಮನಗಂಡಿದ್ದೇನೆ, ಮೊದಲಿಂದ ಕೂಡ ನಮಗೆ ಗೊತ್ತಿದೆ ಇದು.
ಹಾ, ಅದನ್ನ ತಡೆಗಟ್ಟಬೇಕು.
ಆ ಹಿನ್ನೆಲೆಯಲ್ಲಿ ಇದನ್ನು
ಹೌದೌದು, ಕರೆಕ್ಟ್,
ನನ್ನ
ಸರಿಪಡಿಸಬೇಕು, ಕಾರ್ಪೊರೇಷನ್ ಆದಾಯವನ್ನ ಹೆಚ್ಚಿಗೆ ಮಾಡಬೇಕು ಮತ್ತು ವರ್ಷದಿಂದ ವರ್ಷಕ್ಕೆ ರೆಂಟ್ ಅನ್ನ ಜಾಸ್ತಿ ಮಾಡುವ ಒಂದು ಪ್ರಕ್ರಿಯೆ ಇದುವರೆಗೂ ಕೂಡ ನಡೀಲಿಲ್ಲ, ನಡೀತಾ ಇಲ್ಲ ಅನ್ನೋದು ನನ್ನ
ರೈಟ್. ಈ ಈಗಾಗಲೇ ಕ್ರಮ ತಗೊಂಡಾರ ಸರ್.
ಇಲ್ಲ, ನಂದು ಒಂದು ಸದಸ್ಯರು ಒಂದೇ, ನಂದು ಒಂದು ವಿನಂತಿ. ಈಗೇನು ಯಾರು ಬಿಸ್ನೆಸ್ ಮಾಡಕತ್ತಾರ, ಈಗೇನು ಆ ಆ ಆ ಮೊದಲು ಇವರು ನಮ್ಮ ಶ್ರೀನಿವಾಸ ರೆಡ್ಡಿ ಹೇಳಿದಂಗೆ ಮೊದಲು ಯಾರು ತಗೊಂಡು ಇನ್ನೊಬ್ರು ಹತ್ತು ಸಾವಿರ ಕೊಡ್ತಾರ. ಸ್ವಲ್ಪ ನೀವು ಅಲ್ಲಿ ಹೋಗಿ ಈಗ ಸದ್ಯಕ್ಕೆ ಯಾರು ಬಿಸ್ನೆಸ್ ನಡೀತಾ ಇದೆ ನೋಡ್ರಿ ನೋಡಿ. ಈಗ ಮತ್ತೆ ನೀವು ಆಕ್ಷನ್ ಮಾಡ್ತಾ ಇದ್ದೀರಿ, ಆಕ್ಷನ್ ಎಲ್ಲ ಫೈನಲ್ ಆದ್ಮೇಲೆ ಒಂದು ಅವಕಾಶ ಆ ಓನರಿಗೆ ಕೊಡ್ರಿ, ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾನೆ ಆ ಓನರಿಗೆ ಕೊಡ್ರಿ. ಏನೋ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಎಕ್ಸಸ್ ಮಾಡಿ ಅವನಿಗೆ ಆ ಬಿಸ್ನೆಸ್ ಆ ಕಂಟಿನ್ಯೂ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ರೆ ಒಳ್ಳೇದಾಗ್ತದ ಅಂತ ಹೇಳಿ ನಂದು ಅನಿಸಿಕೆ.
ಸರ್, ಲಾಸ್ಟ್ ಟೈಮ್ ನಾವು ಇದು ಕರೆದಿದ್ವಿ, ಯಾವ್ದು ರೆಂಟ್ ಅಷ್ಟು ಫಿಕ್ಸ್ ಮಾಡಿದ್ರೆ ಬರೋದಿಲ್ಲ ಅಂತ ಏರಿಯಾದಲ್ಲಿ ಎಷ್ಟೆಷ್ಟಿದೆ ಆ ನೋಡಿ ಫಿಕ್ಸ್ ಮಾಡಿ.
ಇಲ್ಲ, ಅದೇ ಮಾನ್ಯ ಸಾಹೇಬರು ಹೇಳಿದಾಗ ಇಲ್ಲಿವರೆಗೆ ಒಂದು ಇಷ್ಟೇಟ್ ರೂಲ್ಸ್ ಇದೆ ಕಾರ್ಪೊರೇಷನ್ ಅಥವಾ ಬಿ ಎಂ ಸಿದಾಗ. ಇಸ್ಟೇಟ್ ರೂಲ್ಸ್ ಪ್ರಕಾರ ಇಲ್ಲಿ ಹಿಂದೆಯಿಂದಾನೇ ಅದನ್ನು ಎಲ್ಲ ಬಾಡಿಗೆ ಹೇಗೆ ಕೊಡಬೇಕು ಅಂತ ಪದ್ಧತಿ ಫಾಲೋ ಮಾಡಿಲ್ಲ ಸರ್. ಅವರು ಈಗ ಜೈನ ಸಾಹೇಬರು ಹೇಳಿದಾಗೆ ಹಿಂದೆ ಏನೊಂದು ರೆಸಲ್ಯೂಷನ್ ಆಗಿತ್ತು, ಅದು ಕೂಡ ಅನುಷ್ಠಾನ ಆಗಿರಲಿಲ್ಲ. ಈಗಾಗಲೇ ತಾವು ಹೇಳಿದಾಗೆ ಸರ್, ನಾವು ಇದನ್ನ ಎಲ್ಲ ಒಳಗೊಂಡು ಮಾಡಿದ್ದೀವಿ ಸರ್. ಈಗ ನಿಯಮದಲ್ಲಿ ನಮಗೆ ಇದೆ. ಈಗ ಏನು ನಾವು ನೇರ ಬಾಡಿಗೆ ಫಿಕ್ಸ್ ಮಾಡಿದ್ದೀವಿ ಸರ್, ಮಿನಿಮಮ್ ಕಾಸ್ಟ್ ಪ್ರತಿಯೊಂದು ಮಳಿಗೆಗೆ ಎಷ್ಟೊಂದು ಕೊಡಬೇಕು ಅಂತ ಗೊತ್ತಾಗುತ್ತೆ. ಆದ ನಂತರ ಅಲ್ಲಿ ಯಾರ್ಯಾರು ಬಹಳಷ್ಟು ವರ್ಷಗಳಿಂದ ಅಲ್ಲಿ ಜೀವನ ನಿರ್ವಾಹ ಮಾಡ್ಕೊಂಡು ಬಂದಿದ್ದಾರೆ ಸರ್, ಅವ್ರಿಗೂ ನಾವು ರೈಟ್ ಟು ಫಸ್ಟ್ ರಿಫ್ಯೂಸಲ್ ಅಂತ ಕೊಡ್ತೀವಿ. ಸೊ ಏನು ಅಮೌಂಟ್ ನಮಗೆ ಡಿಸ್ಕವರಿ ಆಗುತ್ತೆ ಸರ್, ಅದರಿಂದ ಐದು ಪರ್ಸೆಂಟ್ ನಮ್ಗೆ ಹೆಚ್ಚುವರಿ ಕೊಟ್ಟರೆ ಅವ್ರಿಗೇನೋ ಹೋಗುತ್ತೆ ಮಳಿಗೆ ಅಂತ ಸೇರಿಸ್ತೀವಿ sir condition. That is as per law.
ಆ ನಿಯಮಗಳನ್ನ ನೀವು
ಅಲ್ಲಲ್ಲ, ಈಗ ಈಗ ಅವ್ರು ಅವ್ರು ಹೇಳೋದು ಪಾಯಿಂಟ್ ಅಡ್ರೆಸ್ ಮಾಡಿ ಒಂದೇ.
ಸರ್ ಸರ್ ನಾನು ಇನ್ನೂ
ನೀವು ಮೊದಲೊಂದು ಡಿಸ್ಕವರಿ ಮಾಡ್ರಿ, ಬಿಸ್ನೆಸ್ ಅದು ಓನರ್ ಯಾರು ಡಿಸ್ಕವರಿ ಯಾರು, ಇನ್ನೂ ನಾಲ್ಕು ದಿನ ಮುಂದಕ್ಕೆ ಹೋಗ್ಲಿ.
ಯಾರು ಯಾರೇ ಓನರ್? ಹೌದು ಸರ್, ಕರೆಕ್ಟ್ ಅದು.
ಹೌದು ಸರ್.
ಬಟ್ ಈಗ ಈ ಕಮಿಟಿ ಅದು ಬಿ- ಅದು ಚಾಲಾಗಬೇಕು ಕೆಲಸ, ಇಲ್ಲ ಮತ್ತೆ ಓನರ್
ಸರ್, ಹತ್ತು ವರ್ಷದಿಂದ ಓಡಾಡ ಓಡಾಡತ್ತೀವಿ ಸರ್.
ಸರ್, ಒಂದ್ ನಿಮಿಷ. ಈಗ ಯಾರ
ಪ್ರತಿಯೊಂದು ಮೀಟಿಂಗ್ ನೋಡ್ರಿ, ರೆಸಲ್ಯೂಷನ್.
ಹಂಗಾಗ್ಬಾರ್ದು.
ಕೋಟಿ ಸೆಪ್ಟೆಂಬರ್ ಅವ್ರು ಕೋಟಿ ಲೆಕ್ಕಕ್ಕೆ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಗೆಳೆಯರ ಅಂತೇಳಿ ಒಟ್ಟಾರೆ ಮಾಡುವಂತ ಪದ್ಧತಿ ಇಲ್ಲ. ಮಂತ್ ವೈಸ್ ಜಮಾ ಖರ್ಚುಗಳಿಗೆ ನಾವು ಅನುಮೋದನೆ ಕೊಡ್ತೇವೆ. ಈಗ ಏನಂದ್ರೆ, ನಮ್ಮ ಕಳೆದ ಏನು ಮಹಾಸಭೆ ಮಾಡಲಿಕ್ಕೆ ವಿಳಂಬ ಆಗಿರೋದ್ರಿಂದ ಇದು ಸೆಪ್ಟೆಂಬರ್ ಇಂದ ಮಾರ್ಚ್ ವರೆಗೆ ನಾವು ಜಮಾ ಖರ್ಚನ್ನ ಮಂತ್ ವೈಸ್ ಅನ್ನ ಸಭೆ ಮುಂದೆ ಪಾರಂಪರಿಕವಾಗಿ ಮೊದಲಿಂದ ಯಾವ ಅಕೌಂಟ್ಸ್ ಟರ್ಮಿನಾಲಜಿ ಇಟ್ಟಿದ್ದು ಆ ರೀತಿ ಇಟ್ಟಿದ್ದಾರೆ. ಇದನ್ನ ಓವರಾಲ್ ಆಗಿ ಮಾಡ್ಬೇಕಾದ್ರೆ ಬೈಫರ್ಕೇಶನ್ ಮಾಡ್ಕೊಂಡು ಒಟ್ಟಾರೆ ಮಾಡ್ಕೊಂಡು ಹೋಗ್ತಾರೆ. ನಾವು ಅನುಮೋದನೆ ಕೊಡ್ತಾ ಇರೋದು ಮಂತ್ ವೈಸ್. ಸೆಪ್ಟೆಂಬರ್ ನಲ್ಲಿ ಜಮಾ ಎಷ್ಟು ಖರ್ಚಾಯ್ತು, ಅಕ್ಟೋಬರ್ ನಲ್ಲಿ ಎಷ್ಟಾಯ್ತು, ನವೆಂಬರ್ ನಲ್ಲಿ ಎಷ್ಟಾಯ್ತು, ಡಿಸೆಂಬರ್ ಹಾಗೆ ಮಾರ್ಚ್ ವರೆಗೆ ಈ ರೀತಿ ನಾವು ಅನುಮೋದನೆ ಮಾಡ್ತೀವಿ. ಅದೇ ಪದ್ಧತಿ ಲೆಕ್ಕ ಶಾಖೆಯವರು ನಮ್ಮ ಮುಂದೆ ಮಾಡಿಸಿದ್ದಾರೆ. ಅವ್ರಿಗೂ ಅದು ಗೊತ್ತಿದೆ, ಅವರಿದ್ದಾಗೂ ಅದೇ ರೀತಿ ಮಾಡಿಸ್ತೀವಿ, ನೀವು ಅದೇ ರೀತಿ ಮಾಡಿಸ್ತಾರೆ. ಅದಕ್ಕಾಗಿ ಮುಂದೆ ಏನಾದ್ರು
ಇದರಲ್ಲಿ ಡಿಸ್ಪ್ಲೇ ಅದೇನು ಏನಿಲ್ಲ ಇದರಲ್ಲಿ.
ಏನು ಅದೇನ್ ದೊಡ್ಡ ಇದೇನಲ್ಲ, ಅಬ್ಜೆಕ್ಷನ್ ಮಾಡಂತದ್ದು ಏನಿಲ್ಲ. ಏನ್ ಪ್ರೆಸ್ ಮಾಡಿ ಹೇಳ್ರಿ
ಶಾಸಕರೇ,
ನಾನು ಒಂದ್ ನಿಮಿಷ ಜಯಣ್ಣವ್ರೆ, ನಾನು
ಅಂತ ಹೇಳ್ತಾರೆ ಅಷ್ಟೇ. ಆರು ತಿಂಗಳದ ಅದ್ರಲ್ಲಿ ಏನಿದೆ ಅದನ್ನ ಮಾತಾಡ
ಇಲ್ಲ ಹಾಗೇನೆ ಇಲ್ಲ
ನಾನು ಕೇಳ
ಐದು ನಿಮಿಷ ಮಾತಾಡಂತ ಸಬ್ಜೆಕ್ಟ್ ಅಲ್ಲ
ಇಲ್ಲ ಕೇಳ್ರೆ ಕೇಳ್ರೆ ನಾನೇ ನಾನೇ
ಈಗ
ಅಂತ ಹೇಳಕ್ ಬಿಡ್ರಿ, ಅದ್ರ ಆನ್ಸರ್ ಅಲ್ಲ ಅಲ್ಲ, ಅದ್ರ ಆನ್ಸರ್ ಹೇಳಕ್ ಬಿಡ್ರಿ, ಅದನ್ನ ಕ್ಲೋಸ್ ಮಾಡಮ್ಮ.
ಇಲ್ಲ, ನಾನು ಹೇಳ್ತಾ ಇರೋದೇನಂದ್ರೆ ಮಂತ್ ಮಂತ್ ಹೌದು,
ಯಾಕೆ ಅದನ್ನ ಯಾಕೆ ಅದನ್ನ
ಇದ್ರಲ್ಲಿ ಏನ್ ಡಿಸ್ಪ್ಯೂಟ್ ಇಲ್ಲ.
ಈ ಸದ ಈ ಸದನದಲ್ಲಿ ಚರ್ಚೆಗೆ ಬಂದಾಗ ಒಂದೊಂದು ಪೇಪರ್ ಸದನದ ಆಸ್ತಿ ಆಸ್ತಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಿಮಗೂ ಆಗ್ತೈತೆ, ನಮಗೂ ಆಗ್ತೈತೆ.
ಏನ್ ಡಿಸ್ಪ್ಯೂಟ್ ಇಲ್ಲ. ಮಾತಾಡ ಮಾತಾಡ ನಿನಗೆ ಅಕ್ಕ ಏನ್ ಮಾತಿಲ್ಲ ಅಂದ್ರೆ ಇಪ್ಪತ್ತೊಂದು ಕೋಟಿ
ಓಕೆ, ನಾವು ಹೋಗ್ತೀವಿ ಅಂತ ಹೇಳ್ತೀವಿ.
ಇಪ್ಪತ್ತೊಂದು ಈಗಾಗಲೇ ನೀವು ಎಷ್ಟು ಕೋಟಿ ಖರ್ಚಾಗಿದೆ ಅಂತ ಹದಿನೆಂಟು ಕೋಟಿ ಮಾಡಿದ್ದೀರಿ.
ಹ್ಮ್ ಹದಿನೆಂಟು ಕೋಟಿ ಮಾಡ್ಯಾರ. ಅದು ಹತ್ತೊಂದು
ನನ್ನ ಪ್ರಶ್ನೆ, ಎಷ್ಟು ಪರ್ಸೆಂಟೇಜ್ ನೀವು ಆಗಿದೆ ಅನ್ನೋದನ್ನ ಸಭೆ ಮಾಹಿತಿ ಕೊಡಬೇಕು.
ಆಗಿದೆ ಅಂತ ಕೇಳ ಮಾಡೋದಂತ ಅಷ್ಟೇ.
ನಿಮ್ಮ ಪ್ರೋಗ್ರೆಸ್ ಏನು, ನಿಮ್ಮ ಬಿಲ್ ಕಲೆಕ್ಟರ್ಸ್ ನೀವು ಕಲೆಕ್ಟ್ ಕರೆಕ್ಟ್ ಮಾಡಿದ್ದೀರಾ ಇಲ್ಲ ಅನ್ನೋದು ಮಾಹಿತಿ ಸಭೆಗೆ ಬೇಕು.
ಏನು
ಏಯ್ಟಿ ಒನ್ ಪರ್ಸೆಂಟ್ ಆಗುತ್ತೆ sir, eighty one percent.
ಎಷ್ಟು
Sir, eighty four percent.
ಜಾಸ್ತಿ ಆಗೋದು ವೆರಿ ಗುಡ್ ಕಲೆಕ್ಷನ್. ಅದ್ರಾಗ ಎರಡನೇ ಮಾತಿಲ್ಲ.
Very good progress, very good collection.
ನಿಮ್ Target ಗಿಂತ ಜಾಸ್ತಿ ರೀಚ್ ಆಗ್ತದೆ ಅಷ್ಟೇ.
ಆ ಆ ಮಾಹಿತಿ ಒದಗಿಸ್ಬೇಕು ಸದಸ್ಯರಿಗೆ. ಅದು ಸದಸ್ಯರಿಗೆ ಪ್ರಶ್ನೆ ಕೇಳಿ ನನಗ್ ಬೇಕಾದ ಮಾಹಿತಿಯನ್ನ
ಮಾಡಿದ್ರೆ ಉತ್ತರ ಕೊಡುವಂತ ಅದಕ್ಕೆ
ಅಲ್ಲ, ಬಿಡ್ರಿ ಬಿಡ್ರಿ,
ನಾನು
ಈಗ
ಅದನ್ನ ಕ್ಲೋಸ್ ಮಾಡ್ರಿ.
ಕೇಳಿ ಪಡ್ಕೊಳ್ಳುವ ಹಕ್ಕು
ನಾವು
Eighty four
ನನಗಿದೆ,
ನಾವು
percent collection is a very good
ನಿಮಗಿದೆ, ಎಲ್ಲ ಸದಸ್ಯರಿಗಿದೆ.
ಇಲ್ಲ, ನಾವು Submit ಮಾಡಿರುವಂತದ್ದು month wise.
collection. Is far exceeding your target.
ನನಗೆ ಈಗ ಗೊತ್ತಾಯ್ತು.
ನಮ್ಮ ಜುಬಿನ್ ಸಾಹೇಬ್ ಬಂದಾಗ ಅವ್ರ ಮೀಟಿಂಗ್ ನೇತೃತ್ವದಲ್ಲಿ ಮಾಡಿದೆ. ಕೇಳಿದಾಗ ನಾವೆಲ್ಲ ಒಂದು ಕೇಳಿದ್ವಿ, ಪ್ರೊಸೀಡಿಂಗ್ಸ್ ಯಾಕೆ ಕೊಡ್ತಾ ಇದ್ರು?
Proceedings ಕೊಟ್ಟಿದ್ದೀರಲ್ಲ ಕೌನ್ಸಿಲ್
ಎಲ್ಲಿ ಕೊಡ್ ಎರಡು ಸಭೆಗಳಿಗೆ ನಡೆದವಲ್ಲ ಸಾಮಾನ್ಯ ಸಭೆ ನಮ್ಗಂತೂ ಬಂದಿಲ್ಲ ಸರ್. ಅಲ್ಲ ಸರ್, ಈಗ ಮೀಟಿಂಗ್ ನಲ್ಲಿ ಏಕಾಏಕಿ ಪ್ರೊಸೀಡಿಂಗ್ ಕೊಟ್ಟರು ಸರ್, ಹೆಂಗ್ ಸರ್? ಸರ್, ಲಾಸ್ಟ್ ಟೈಮ್ ಕೇಳಿದಾಗ ಟೇಬಲ್ ಅಜೆಂಡಾ ಎಷ್ಟಾದ್ರು ಇವತ್ತೇನು ನೀವು ತಾವೇ ಮಾಡಿಲ್ಲ ಸರ್. ಯಾರು ಏನ್ ಸರ್ ಇದ್ರ ಏನ್ ವಿಷಯ ಏನ ಸರ್? ನಗರದ ನಗರದ ಏನಾರ ಅಭಿವೃದ್ಧಿ ಬಗ್ಗೆ ಏನಾದ್ರೆ ಕೊಡ್ಬೇಕು ಸರ್.
ಪ್ರೊಸೀಡಿಂಗ್ಸ್
ಅಲ್ಲ ಸರ್, ಮೀಟಿಂಗ್ ಸರ್, ಒಂದು ಕೆಲಸ ಮಾಡಿ ಸರ್, ಮೀಟಿಂಗ್ ಮನೆ ಕಳ್ಸಿ ಸರ್ ಸುಮ್ಮನೆ. ಅಲ್ಲ, ಪ್ರೊಸೀಡಿಂಗ್ಸ್ ಮೀಟಿಂಗ್ ಮನೆ ಕಳ್ಸಿರಿ ಸರ್. ಅಲ್ಲ, ಪ್ರೊಸೀಡಿಂಗ್ಸ್ ಯಾವ ಕೊಡ್ಬೇಕು ಅದು? ಅಲ್ಲ, ಮನೆ ಹಿರಿಯ ಸದಸ್ಯರಾರ ಅವ್ರಿಗೆ ಲಾಸ್ಟ್ ಟೈಮ್ ಹೇಳಿದ್ರು ಬಿಫೋರ್ ಆಗಿ ಮುಗಿಸ್ಬೇಕಂತ. ಎಲ್ಲಿ ಕೊಟ್ಟು ಅನಿಸ್ತು? ನಾಳೆ ಕೋರ್ಟು ನಿರ್ಣಯ ಏನಾಗುತ್ತೋ ಏನಿಲ್ಲ ಗೊತ್ತಿಲ್ಲ. ಆದ್ರೆ ಪಾಲಿಕೆ ಆದ ನಂತರ ಈಗಾಗಲೇ ರಾಯಚೂರಲ್ಲಿ ಹಲವಾರು ಗುಂಡಿಗಳ ಗುಂಡಿಗಳ ಬಗ್ಗೆ ಒಂದು ಕ್ರಮ ತಗೊಂಡಿಲ್ಲ. ಗುಂಡಿಗಳ ಬಗ್ಗೆ ಇದರಲ್ಲಿ ಏನು ಒಂದು ತಗೊಂಡು ಒಂದು ಕಿಂಚಿತ್ತು ಇದರಲ್ಲಿ ಗಮನ ಹರಿಸಿಲ್ಲ. ಯಾವ ಥರ ಸರ್ ಮೀಟಿಂಗ್ ಮಾಡೋದು? ಕುಡಿಯೋ ನೀರು ಬಗ್ಗೆ ಇದ್ರಾಗ ಮುತುವರ್ಜಿತ ಇಲ್ಲ. ಈಗಾಗಲೇ ಒಣ ನೀರು ಬರ್ತಾ ಅದ್ರ ಬಗ್ಗೆ ಮುತುವರ್ಜಿತ ಇಲ್ಲ. ಗುಂಡಿ ನೀರು ಇಲ್ಲ. ಯಾಕೆ ಸರ್ ಇವೆಲ್ಲ? ತಗೊಂಡು ನೋಡಿ ಸರ್, ಏನು ಕಳಿಸಿಲ್ಲ ಸರ್ ನಮ್ಗೆ ಅಜೆಂಡಾ.
ಇಲ್ಲ, ನಾಗರಾಜ ನಾಗರಾಜ್ ಅವರೇ,
ಈ ಅಜೆಂಡಾದಲ್ಲಿ ಅಜೆಂಡಾದಲ್ಲಿ ನಮ್ದು ಮುತುವರ್ಜಿತ ಇಲ್ಲ. ನಮ್ದು ಏನು ಕಷ್ಟಗಳು ಕೇಳೋದು ಬೇಕಿಲ್ಲ.
ಇಲ್ಲ, ಎರಡು ಪೇಜ್ ಕೊಟ್ಟಾರ.
ಒಟ್ಟಾರೆ ನೋಡಿ ಸರ್, ನಾವು ಸರಿ ನಮ್ಗೆ ಓದಕ್ಕೆ ನೀವು ಹಿರಿಯ ಸದಸ್ಯರಲ್ಲ. ಈಗ ಇಪ್ಪತ್ತು
ಇಲ್ಲ, ಸಭೆ ಸಭೆ
ಸಭೆಯಲ್ಲಿ ಹೇಳ್ಬೇಕಾಗ್ತದೆ ನಾಗರಾಜ್ ಅವರೇ.
ಈಗಾಗಲೇ ದೀಪಾವಳಿ ಹೋಯ್ತು, ಗಣೇಶ ಹಬ್ಬ ಹೋಯ್ತು. ಯಾಕೆ ಮನೆ ಕಮಿಷನರ್ ಮುಖಾಂತರ ಕೇಳ್ತೀನಿ.
ನಾನೇ ಹೇಳ್ತೀವಂದ್ರೆ ನಾನು ಹೇಳುವಂತದ್ದು ಉತ್ತರ ಕೊಡ್ಲಿಕ್ಕೆ ನಿರುತ್ತರವಾದರೆ, ನನಗೆ ಮಾಹಿತಿ ಇದ್ದರೆ, ಅದು ಪಬ್ಲಿಕ್ ಇಂಟ್ರೆಸ್ಟ್ ಇದ್ದರೆ, ಅದು ಹಿತಾಸಕ್ತಿ ಕಾಪಾಡೋದಿದ್ರೆ ನಾನು ಹೇಳಲೇಬೇಕಾದಂತ ಕರ್ತವ್ಯ ನಾನು ಹೇಳ್ತೀನಿ.
ಹಾ, ಖಂಡಿತ ಖಂಡಿತ.
ಈ ಕೆನಾಟ್ ಕ್ವಶನ್. ನೀವ್ ಹೆಂಗ ಕ್ವಶನ್ ಮಾಡ್ತಾರೆ, ನಾನು ಆನ್ಸರ್ ಮಾಡ್ತೇನೆ.
ನಾವು ನಾವು
ಈಗ ಆಡಳಿತಾಧಿಕಾರಿ ಫೇಲ, ಆಡಳಿತ ಆಡಳಿತ ಮಾಡೋರು ಆನ್ಸರ್ ಕೊಡ್ಲಿಲ್ಲ ಅಂದ್ರೆ ಆಡಳಿತ ಮಾಡೋರು ಫೇಲ.
ಯಾಕ ಆಡಳಿತದ ಪಕ್ಷದ ಪರವಾಗಿ ನಾವು ಹೇಳ್ತೀವಿ.
ನಾನ್ ಅಂದ್ರೆ ನೀವ್ ಹೇಳೋದಕ್ಕೆ ನಮ್ಮ ನಾನ್ ನಾನ್ ಹೇಳೋದು ನೀವ್ ಹೇಳೋದಕ್ಕೆ ನೀವ್ ಹೇಳೋದಕ್ಕೆ ನೀವು ಆನ್ಸರ್ ಕೊಡೋದಕ್ಕೆ ನನ್ನ ಅಭ್ಯಂತರ ಇಲ್ಲ.
ಇವ್ರು ಆಡಳಿತ ಮಾಡುವಂತವ್ರು ಹೇಳ್ತೀವಿ ನಾವು, ಹೇಳ್ತೀವಿ ನಾವು. ಅವರು ಕ್ವಶನ್ ಮಾಡಬಾರ್ದು, ಅವರು
ನೀವು ಸೀನಿಯರ್ ನೀವು ಸೀನಿಯರ್ ಮೆಂಬರ್ ಇರಿ, ನೀವು ನೀವು ಆನ್ಸರ್ ಕೊಡೋದಕ್ಕೆ ನನ್ನ ಅಭ್ಯಂತರ ಇಲ್ಲ.
ಕ್ವಶನ್ ಮಾಡಬಾರ್ದು. ಅವರು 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 ವ್ಯಂಗ್ಯವಾಗಿ ಕ್ವಶನ್ ಮಾಡಿದ್ರೆ ವ್ಯಂಗ್ಯವಾಗಿ ಆನ್ಸರ್ ಮಾಡಕ್ ಹೌದು, ಸರಿಯಾಗಿ ಕೊಡ್ತೀನಿ ನಾನು.
ಬಟ್ ಇವ್ರು ಫೇಲ್ ಆದ್ರೆ ಇವ್ರು ಫೇಲ್ ಆದ್ರೆ ನೀವು ಕೊಡ್ತೀನಿ ಅಂದಿರಲ್ಲ, ಅಂದ್ರೆ ಇವ್ರು ಫೇಲಾ? ಇವ್ರು ಫೇಲಾ?
ಕೇವಲ ಪ್ರಶ್ನೆ ಇಲ್ಲ.
ಆಡಳಿತ ಅಂದ್ರೆ ಫೇಲ್ ಅಂತ ಹೇಳ್ರಿ. ಅವ್ರು ಆನ್ಸರ್ ಮಾಡಕ್ಕಾಗಿಲ್ಲ, ನಾನ್ ಮಾಡ್ತೀನಿ ಅಂತ ಹೇಳ್ರಿ, ನಾವು ಒಪ್ಕೊಂತೀವಿ ಅದ್ರ ಬಗ್ಗೆ.
ನಾನವ್ರೆ ಶಾಸಕರೇ, ನಾನು ಹೇಳೋದು
ಇಲ್ಲ, ಯಾರು ಫೇಲ್ ಆಗಿಲ್ಲ ಸರ್.
ಇಲ್ಲಪ್ಪ ಸದಸ್ಯರೇ, ಅವರೇ
ನೀವು
ಅವ್ರು ಅವ್ರದ್ದು
ಆಗ್ಲಿ.
ಯಾರು ಫೇಲ್ ಆಗ್ತದೆ ಹೇಳ್ರಿ,
ಎಕ್ಸ್ಪೀರಿಯನ್ಸ್ ಐತಿ, ಅವ್ರು ಮಾತಾಡ್ತಾರ. ಇಲ್ಲಿ ಯಾರು ಫೇಲ್ ಆಗಿಲ್ಲ.
ಅದೆಲ್ಲ ಅವ್ರ ಎಕ್ಸ್ಪೀರಿಯನ್ಸ್ ನಾನು ನಾನು
ಯಾರು ಫೇಲ್ ಆಗ್ತದೆ,
ಇದು ತಪ್ಪು, ತಪ್ಪು ಹೇಳ್ಬೇಡ್ರಿ.
ಹೇಳೋದು ನಾನು ನೀವ್ ಹೇಳಿದ್ರಲ್ಲ ಆಡಳಿತ ಮಾಡೋ ಫೇಲ್ ಆದ್ರೆ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ರೀ.
ಯಾರು ಫೇಲ್ ಆಗ್ತದೆ ಹೇಳ್ರಿ, ಹೇಳ್ತೀವಿ.
ಅದನ್ನೇ ಅವ್ರು ಕೇಳಿದ್ರು, ಅಂದ್ರೆ ಫೇಲ್ ಅಂತ ನೀವು ಆನ್ಸರ್ ಮಾಡಕ್ ಇದ್ರಲ್ಲ, ಇವ್ರು ಫೇಲ್ ಆಗ್ಯಾರಪ್ಪ ಅಂತ ಕೇಳಿದ್ರು. ನಾನೇನ್ ಕೇಳಿ ನಾನ್ ನಂದು ನಂದು ಸ್ಪಷ್ಟ ಸ್ಪಷ್ಟೀಕರಣ ಕೊಡ, ನನಗ ಸ್ಪಷ್ಟವಾದ ಸ್ಪಷ್ಟೀಕರಣ ಕೊಡು.
ನೋಡ್ರಿ, ಎರಡು ಇದಕ್ಕೆ ಶಾಸಕರೇ, ಎರಡು ಅವರು ಏನೋ ಸನ್ಮಾನ ಕೇಳಿದ್ರೆ ಒಂದು ನಿಮಿಷ ಹೇಳ್ತೀವಿ.
ನೀವೇನಂದ್ರಿ, ಆಡಳಿತ ಮಾಡೋರು ಫೇಲ್ ಆದ್ರೆ ನಾನು ಸೀನಿಯರ್ ಮೆಂಬರ್ ಆಗಿ ನಾನು ಆನ್ಸರ್ ಮಾಡ್ತೀನಿ ಸಾರ್ವಜನಿಕ ಹಿತಾಸಕ್ತಿಗೆ ಅಂತ ಕೇಳಿದ್ರಿ. ಈಗ ಅವ್ರಿಗೆ ನೀವು ಆನ್ಸರ್ ಮಾಡಿದ್ರಲ್ಲ ಅಂದ್ರೆ ನೀವು ಫೇಲ್ ಅಂತ ಕೇಳಕತ್ತೀನಿ ನಾನು ಅಷ್ಟೇ.
ಗುಂಡಿ ನಿಮಗೂ
ನಾನೇನು ಮಾಡೋದು?
ಗುಂಡಿಗಳ ಮುಚ್ಚು ಮಾಡಿದ್ದೀವಿ, ಟೆಂಡರ್ ಮಾಡಿದ್ದೀವಿ,
ಶಾಸಕರಾಗಿದೆ, ನಿಮಗೂ ಬರ್ತದ.
ಆಯ್ತಾ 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 ಒಂದು ಒಂದು ನಿಮಿಷ, ಒಂದು
ಟೆಂಡರ್ ಮಾಡಿದ್ದೀವಿ, ನಾವು ಟೆಂಡರ್ ಮಾಡಿದ್ದೀವಿ,
ನಗರಸಭೆ
ಈಗ ಈಗ ಒಂದ್ ಕೆಲಸ
ನಾವು ಟೆಂಡರ್ ಮಾಡಿದ್ದೀವಿ.
ನೀವು ನಮಗೂ ಬರುತ್ತೆ,
ಮಾಡು. ನನಗೆ ನನಗೆ
ಅದಂಗ ಆಗ್ತದೆ, ಅದಂಗ ಆಗ್ತದೆ.
ಗುಂಡಿ ಮುಚ್ಚೋದು ನಮಗೂ ಬರುತ್ತೆ.
ಆಯ್ತಾ, ಕೇಳು, ಮಾತಾಡು. ನೀ ಮುಗಿಸು, ನೀ ಮುಗಿಸಿದ ಮೇಲೆ ಮಾತು.
ಆನ್ಸರ್ ಮಾಡ್ಬೋದು.
ಆಯ್ತಪ್ಪ, ನೀವೀಗ ನೋಡಿ, ನನಗ್ ಬರ ಯಾವುದೇ ಅನುದಾನದಲ್ಲಿ ಗುಂಡಿ ಮುಚ್ಚಕ ದುಡ್ಡು ಬಂದ್ರೆ ನಾನಿವತ್ತು ರಿಸೈನ್ ಮಾಡಿ ಎಂ ಎಲ್ ಎ ಗಿರಿ ನಿನಗೆ ಕೊಡ್ತೀನಿ. ಇನ್ನ ಎರಡೂವರೆ ವರ್ಷ ಆಡಳಿತ ಮಾಡಕ್ ನಿನಗೆ ಕೊಡ್ತೀನಿ. ಗುಂಡಿ ಮುಚ್ಚಂತ ಅನುದಾನ ಎಂ ಎಲ್ ಎ ಯಾರಿಗೂ ಬರೋದಿಲ್ಲ, ಮುನ್ಸಿಪಾಲಿಟಿಗೆ ಬರ್ತಾರ.
ಮತ್ತೆ ಯಾವ ಯಾರು ಪಿ ಡಬ್ಲ್ಯೂ ಡಿ ಅವ್ರಿಗೂ ಬರ್ತದೆ.
ಎಲ್ಲಿ ಬರ್ತಾರ ಪೀಡಬಡಿಗೆ?
ಮತ್ತೆ ಎಲ್ಲಾ ಕಡೆ
ಕೇಳಿ ನಿಮ್ ಮಂತ್ರಿಗಳ, ಹೋಗ್ ಕೇಳ್ರಿ, ಬಂದ ಅನುದಾನ ಅಂತ ಕೇಳ್ರಿ.
ಮತ್ತೆ
ಮಂತ್ರಿಗಳು ಇರ್ತಾರಲ್ಲ, ಹೋಗ್ ಕೇಳ್ರಿ. ಉಸ್ತುವಾರಿ ಮಂತ್ರಿಗಳು ನಿಮ್ ಸರ್ಕಾರದವ್ರೆ, ಸೀನಿಯರ್ ಮಂತ್ರಿ ನಿಮ್ ಸರ್ಕಾರದವ್ರೆ, ಹೋಗ್ ಕೇಳ್ರಿ ದುಡ್ಡು ಬರ್ತದೆ ನಿಮ್ ಗುಂಡಿ ಮುಚ್ಚಕಂತ.
ಗುಂಡಿ ಮುಚ್ಚ.
ಆಡಳಿತ ಮಾಡ್ಬೇಕು, ಪ್ರಶ್ನೆ ಮಾಡ್ಬೇಕಾದ್ರೆ ಕೇಳ್ಬೇಕ್ರಿ.
ಸನ್ಮಾನ್ಯ
ಗುಂಡಿ ಮುಚ್ಚಕ ನಗರಸಭೆಯಿಂದ ಮಾತ್ರ, ಕಾರ್ಪೊರೇಷನ್ ಇಂದ ಬರ್ತದ.
ಸನ್ಮಾನ್ಯ ಶಾಸಕರೇ, ಸನ್ಮಾನ್ಯ
ತಿಳ್ಕೊರಿ, ಇದು ಎಲ್ಲಿ ಗುಂಡಿ ಮುಚ್ಚಬೇಕಂತ ನಮ್ಮ ಬರೋದಿಲ್ಲ ಅನುದಾನ. ನಮಗ ಬರೋದು ಹೊಸ ರೋಡು, ಹೊಸ ಬಿಲ್ಡಿಂಗು, ಹೊಸ ಕಟ್ಟಡ ಮಾಡಕ್ ಮಾತ್ರ ಬರ್ತದ. ಇದು ತಿಳ್ಕೊಳ್ಳಿ, ನೀವು ಆಡಳಿತ ಮಾಡೋರು ತಿಳ್ಕೋಬೇಕು.
ಸನ್ಮಾನ್ಯ.
ಈ ದಿನದ ಸುದ್ದಿಗಳ ರೌಂಡಪ್.
ಸಿಂಧನೂರಿನ ಆರ್ಎಚ್ ಕಾಲೋನಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಅಕ್ರಮ ನಡೆದಿದ್ದು, ಈ ಬಗ್ಗೆ ಸಹಕಾರ ಸಂಘಗಳ ಉಪನಿಬಂಧಕರಿಗೆ ದೂರು ನೀಡಿದ್ದು, ತನಿಖೆ ನಡೆಸಿ ವರದಿ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಸೂಕ್ತ ತನಿಖೆ ನಡೆಸಿ ಅಧಿಕಾರಿ ವಿರುದ್ಧ ಮತ್ತು ಸಹಕಾರ ಸಂಘದಲ್ಲಿ ನಡೆದ ಅಕ್ರಮಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಸಂಘದ ಸದಸ್ಯ ಆರೋಗ್ಯ ಸ್ವಾಮಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಆರ್ಎಚ್ ನಂಬರ್ ಎರಡು ಬ್ಯಾಂಕ್ ನಿರ್ದೇಶಕರಿದ್ದು, ಬ್ಯಾಂಕ್ನಲ್ಲಿ ಸಾಲದ ಮೇಲೆ ಸಾವಿರದ ಐನೂರ ಎಪ್ಪತ್ತು ಕೆಜಿಯ ಭತ್ತ ತುಂಬಿದ ಚೀಲಗಳನ್ನು ಅಡಮಾನ ಇಟ್ಟಿದ್ದು, ಇದೀಗ ಚೀಲಗಳು ಗೋದಾಮಿನಿಂದ ಕಾಣೆಯಾಗಿವೆ ಎಂದು ಆರೋಪಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ತಪೋಸ್ ರಾಯ್ ಅವರು ಆಕ್ರ ಅಕ್ರಮ ನಡೆಸಿದ್ದು, ಈ ಬಗ್ಗೆ ತಪ್ಪೊಪ್ಪಿಕೊಂಡಿದ್ದಾರೆ. ನಿರ್ದೇಶಕರು ಇದ್ದರೂ ಯಾವುದೇ ಮಾಹಿತಿ ಕೊಡುತ್ತಿಲ್ಲ. ಸಾಲಕ್ಕಾಗಿ ಚಿನ್ನ ಅಡ ಇಟ್ಟಿದ್ದು ಎಲ್ಲಿಗೆ ಹೋಗಿವೆ ಅಂತ ಮಾಹಿತಿ ನೀಡುತ್ತಿಲ್ಲ. ಈ ಕುರಿತು ಸಹಕಾರ ಸಂಘಗಳ ಉಪನಿಬ ಉಪನಿಬಂಧಕರಿಗೆ ದೂರು ನೀಡಿದರೂ ತನಿಖೆ ನಡೆಸಿ ವರದಿ ನೀಡುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಮಾಡಿದ್ರು ಒಂದನೇ ತಾರೀಕಿಗೆ ಎರಡ್ ಸಾವಿರದ ಇಪ್ಪತ್ತೈದು ಒಂದನೇ ತಾರೀಕಿಗೆ ಡೈರೆಕ್ಷನ್ ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಅದೇ ಜನವರಿ ತಿಂಗಳಲ್ಲಿ ಮೀಟಿಂಗ್ ಇಟ್ಟಿದ್ರು. ಮೀಟಿಂಗ್ ಇಡೋ ಮುಂಚೆ ಹಳೆ ಡೈರೆಕ್ಟರ್ ನಮಗೆ ತಿಳಿಸಿದ್ದಾರೆ, ಇದರಲ್ಲಿ ಬಹಳ ಭತ್ತಗಳು ಗೊಂದಲಗಳು ಜಾಸ್ತಿ, ತಪ್ಪು ಜಾಸ್ತಿ ನಡೀತಿದೆ, ಇದನ್ನು ನೀವು ಸ್ವಲ್ಪ ವಿಚಾರಣೆ ಮಾಡಂದ್ರೆ ನಾವು ಅವಾಗ ಲೆಕ್ಕ ಒಂದು ನಾಲ್ಕನೇ ಭಾಗ ಕೂಡ ನಮಗೆ ಲೆಕ್ಕ ಕೊಟ್ಟಿಲ್ಲ. ಬೇಕಾದ್ರೆ ನಿಮ್ಗೆ ಎಲ್ಲರಿಗೆ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಅದರಲ್ಲಿ ಎಲ್ಲಲ್ಲಿ ಒಂದು ಮತ್ತೆ ಒಂದು ಮೀಟಿಂಗ್ ನಲ್ಲಿ ಸರಿ ಕೊಟ್ಟಿಲ್ಲ. ಮೂರನೇದಾಗಿ ಏನ್ ಮಾಡಿದ್ವಿ, ನಾವು ಪೇಪರ್ ನ್ಯೂಸ್ ಕೊಟ್ಟಿದ್ವಿ. ಅವಾಗ ಪೇಪರ್ ನ್ಯೂಸ್ ಕೊಟ್ಟಿದ ಮೇಲೆ ಒಂದು ಅರ್ಧ ಡಾಕ್ಯುಮೆಂಟ್ಸ್ ನಮ್ಮ ಕೈಯಾಗ ಕೊಟ್ಟಿದ್ದಾರೆ. ಯಾರು ಸಾಲ ತಗೊಂಡಿದ್ದವರು ಏನ್ ಮಾಡಿದ್ರು ಅರ್ಧ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಇನ್ನೂ ಕೆಲವು ಬ್ಯಾಂಕ್ ಲಿಸ್ಟ್ಗಳು ನಮಗೆ ಕೊಟ್ಟಿಲ್ಲ. ಬ್ಯಾಂಕ್ ನಲ್ಲಿ ಎಷ್ಟು ನಮ್ದು ಸೊಸೈಟಿ ಟರ್ನ್ ಓವರ್ ಆಗ್ತದೆ ಅದರ ಬಗ್ಗೆ ಏನು ಅವರು ನಮ್ಗೆ ಇನ್ನೂ ಸರಿಯಾಗಿ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಸೊಸೈಟಿಯಲ್ಲಿ ಎಷ್ಟು ಅಕೌಂಟ್ ಇದೆ ಎಂಬುದು ಕೂಡ ನಮ್ಗೆ ಇನ್ನೂ ಇದುವರೆಗೆ ತಿಳಿಸಿಲ್ಲ. ನಾವು ಎಷ್ಟು ಕೇಳಿದ್ರು ಅವರು ಡೈರೆಕ್ಟರ್, ಅವರು ಸೆಕ್ರೆಟರಿ, ಅವರು ಚೇರ್ಮನ್ ಅವರು, ಅವರು ಅವರು ಬೇಕಾದವರು ಇಬ್ಬರು ಮೂವರು ಅವ್ರಿಗೆ ಮಾತ್ರ ತಿಳಿಸ್ತಾರೆ. ಎಲ್ಲಾ ಡೈರೆಕ್ಟರ್ ತಿಳಿಸೋದಿಲ್ಲ ಅವರು. ಆದ್ದರಿಂದ ಈಗ ನಮ್ಮಲ್ಲಿ ಏನು ಕೇಳಿದ್ರು ನಮ್ಗೆ ಸರಿಯಾದ ಉತ್ತರ ಕೊಟ್ಟಿಲ್ಲ. ಎ ಆರ್ಗೆ ಲೆಟರ್ ಕೊಟ್ಟಿದ್ವಿ. ಎ ಆರ್ ಅವರು ಬಂದು ಎರಡು ಸಲ ಮೂರು ಸಲ ತನಿಖೆ ಮಾಡಿದ್ದಾರೆ. ತನಿಖೆ ಮಾಡಿ ಅವರು ಕೂಡ ಪೇಪರ್ ನ್ಯೂಸ್ ಕೊಟ್ಟಿದ್ದಾರೆ, ಇದರಾಗ ಭತ್ತದ ಕಾಣ ಆಗಿದೆ ಎಂದು. ಅದಕ್ಕೆ ಏನು ಆಕ್ಷನ್ ತಗೊಂಡಿಲ್ಲ.
ಹಾಕಿದ್ದಲ್ಲ ಅದು ಏನು ತನಿಖೆ ಮಾಡಿರೋದು ರಿಪೋರ್ಟ್ ನಮಗೆ ಕೊಟ್ಟಿಲ್ಲ ಇಲ್ಲಿವರೆಗೆ. ಇನ್ನು ಮುಂದೆ ಕೂಡ ಮತ್ತೆ ಇನ್ನೊಂದ್ಸಲ ಮತ್ತೆ ಹೋಗಿದೆ, ಅವ್ರಿಗೆ ಏನ್ರಿ ತನಿಖೆ ಮಾಡಿಲ್ಲ ನಮ್ಗೆ ಯಾಕೆ ಇನ್ನೂ ಗುಲ್ಬರ್ಗವರು ಬರ್ತಾರೆ ಅಂದ್ರು. ಮತ್ತೆ ಅವರು ಬಂದಿದ್ದಾರೆ, ಬಂದು ತನಿಖೆ ಮಾಡಿದ್ದಾರೆ. ಮಾಡಿ ಕೇಸಿ ಅವ್ರು ಇಲ್ಲಿವರೆಗೆ ನಮ್ಗೆ ಯಾವ ರಿಪೋರ್ಟ್ ಕೊಟ್ಟಿಲ್ಲ. ಆ ಸಿ ಒ ಮೇಲೆ ಏನು ಕ್ರಮನೂ ತೆಗೆದಿಲ್ಲ. ಅದರ ಸಲುವಾಗಿ ನಾವು ಏನ್ ಮಾಡಿದ್ವಿ, ಮತ್ತೆ ಬೆಂಗಳೂರಲ್ಲಿ ಹೋಗಿ ಅರ್ಜಿ ಕೊಟ್ಟು ಬಂದಿವಿ. ಅವ್ರು ಇನ್ನೂ ಇಲ್ಲಿವರೆಗೆ ತನಿಖೆ ಕಾಲ್ ಮಾಡಿಲ್ಲ. ಮುಂದೆ ಏನ್ ಮಾಡ್ತಾರೆ ಅಂಬುದು ಅವರು ನೋಡ್ಬೇಕು ಅವರು.
ಈಗ
ಆ, ರಾಜು ಅವ್ರ ಹೀರೋ ಇಬ್ಬರು ಬಂದವ.
ಏನಂದ್ರೆ ತ್ರಾಸು ಅಂದ್ರ
ಏ, ರಾಜು ಅವ್ರ ಏರ್ ಆಫೀಸ್ನಾಗ ಕೆಲಸ ಮಾಡೋರು.
ಏನ
ಮಾಡ್ಕೊಂಡು ಹೋಗಿದೆ, ಅದಕ್ಕೆ ಇಷ್ಟು ದೊಡ್ಡ ಮಾಡಕ್ ಆಗಲ್ಲ.
ಏನಂತ ಮಾಡ್ಕೊಂಡ ಏನಂತ
ಆ? ಅವ್ರಿಗೆ
ಅದು ಅದರಲ್ಲಿ ಡೈರೆಕ್ಟರ್ ಮೇಲೆ ಕೆಲವು ಹಳೆ ಡೈರೆಕ್ಟರ್ ನಮ್ಗೆ ಹೇಳಿದ್ದಾರೆ, ಇದರಂಗ ಕೊಟ್ಟ ಕಾರಣ ನಡೀತದೆ ಕೇಸಿ ಅದೆಲ್ಲ ತಿಳಿಸಿದ್ವಿ. ತಿಳಿಸಿ ಆಮೇಲೆ ಆನಂದ್ ಬಾರದು ನೆಲ್ಲು ಇಟ್ಟಿದ್ದು ಗೋಡೌನ್ನಲ್ಲಿ ಪೇಪರ್ನಾಗ ಐತೆ, ಪೇಪರ್ ವಿಡಿಯೋಲಿ ಐತೆ. ಅದು ನೆಲ್ಲು ಎಲ್ಲೈತೆ ಅಂದ್ರೆ ಗೋಡೌನ್ ಖಾಲಿ ಐತೆ, ಗೋಡೌನ್ನಲ್ಲಿ ನೆಲ್ಲೇ ಇಲ್ಲ. ಕ್ಯಾಂಪ್ನಲ್ಲಿ
ಮೂರು
ಮೂರು ನಂಬರ್ ಎರಡು ನಂಬರಲ್ಲಿ ಕೆಲವು ಲೆಕ್ಕಪತ್ರ ಸರಿಗೆ ಕೊಟ್ಟಿಲ್ಲ ಅವರು. ಮೂರು ನಂಬರ್ಲಿಂದ ಸ್ವಲ್ಪ ಲೆಕ್ಕ ಕೊಟ್ಟಾರ, ಒಂಬತ್ತು ಲಕ್ಷ ಚಿಲ್ಲರೆ ಅದು ರೊಕ್ಕನೂ ಬಂದಿಲ್ಲ, ಗೊಬ್ಬರನೂ ಬಂದಿಲ್ಲ.
ಈಗ ಅವ್ರು ಲೆಕ್ಕ ಕೊಡಂಗಿಲ್ಲ.
ರೊಕ್ಕ ರೊಕ್ಕ ಮಾಡಬೇಕು,
ಆ ತನಿಖೆ ಮಾಡಲ್ರು ಮಾಡಿಬಿಟ್ಟಾರ, ನಿಮ್ಗೆ ರಿಪೋರ್ಟ್ ಕೊಟ್ಟಿಲ್ಲ.
ರಿಪೋರ್ಟ್
ಇಲ್ಲ, ಕೊಟ್ಟಿಲ್ಲ.
ಮತ್ತೇನ್ ತನಿಖೆ ಮಾಡ್ತಾರ? ತನಿಖೆ ಮಾಡಿದ್ದೆ ರಿಪೋರ್ಟ್ ಕೊಟ್ಟಿಲ್ಲಲ್ಲ.
ನಮಗೆ ರಿಪೋರ್ಟ್.
ಈಗ ನೀವು ಮುಂದಿನ ಕ್ರಮ ಏನ್ ತಗೊಂತೀರಿ?
ನೀವೇನ್ ಮಾಡಿದ್ರಿ ಹೋಗಿ?
ಮುಂದಿನ ಕ್ರಮ ನಾವು ಬೆಂಗಳೂರಿಗೆ ಕೊಟ್ಟಿದ್ದೀವಿ,
ಬೆಂಗಳೂರಿಗೆ ಯಾರಿಗೆ?
ಬೆಂಗಳೂರು ಆಫೀಸ್ನಾಗ ಮೇಲೆ.
ಮೇಲಧಿಕಾರಿಗೆ.
ಮೇಲಧಿಕಾರಿಗೆ ಕೊಟ್ಟಿದ್ದೀವಿ. ಅದು ಒಂಬತ್ತನೇ ತಾರೀಕಿಗೆ, ಈ ತಿಂಗಳ ಒಂಬತ್ತನೇ ತಾರೀಕು.
राहुल गांधी ಅವ್ರಿಗೆ लोगों को ज्यादा करने को हुए तो भी इसको जिरेक्स करो, बीस करो, इसमें एक कितना भी करो, उनको फिर मैडम अलग से जान पहचान करते हैं। तो कुछ में हाँ
हमारा हमारा नको लेने जो हमारे लेना ऐसा नहीं तो बाहर का लेना, हमारा हमारा न करो लाइते सिग्नेचर करने बड़ा।
ये मैडम बाजू के घर वाले जाके पास मैडम लिए फिर कोई आए।
Raichur ನಗರ ಮಹಿಳಾ ಕಾಂಗ್ರೆಸ್ ಘಟಕದ ವತಿಯಿಂದ ಐದು ಗ್ಯಾರಂಟಿ ಮನೆ ಮನೆ ಬಾಗಿಲಿಗೆ ಗ್ಯಾರಂಟಿ ಯೋಜನೆ ವಿಚಾರವಾಗಿ ನಗರದ ವಾರ್ಡ್ ನಂಬರ್ ಏಳು ಮತ್ತು ಎಂಟರಲ್ಲಿ ಅನಿತಾ ತಿಮ್ಮಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ತಾಜ್ ಫಂಕ್ಷನ್ ಹಾಲ್ನಲ್ಲಿ ವಾರ್ಡ್ ವೈಸ್ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಘಟಕದ ಅಧ್ಯಕ್ಷ ನಿರ್ಮಲಾ ಬೆಣ್ಣೆ ವಾರ್ಡಿನ ಎಲ್ಲ ಮಹಿಳೆಯರೊಂದಿಗೆ ಹಂಚಿಕೆಯ ರೆಡ್ಡಿ ಯೋಜನೆ ಮನೆ ಮನೆ ಬಾಗಿಲಿಗೆ ಎಷ್ಟರ ಮಟ್ಟಿಗೆ ತಲುಪಿದೆ ಎಂಬ ಬಗ್ಗೆ ಅಲ್ಲಿ ಸೇರಿದ ಎಲ್ಲ ಮಹಿಳೆಯರು ಸದಸ್ಯರಿಂದ ಮಾಹಿತಿ ಪಡೆದರು. ಬೆಳೆ ರಾಜ್ಯ ಸರ್ಕಾರದ ಯಶಸ್ವಿ ಯೋಜನೆಯಾಗಿರುವ ಪಂಚ ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂಬ ಬಗ್ಗೆ ಸಭೆಯಲ್ಲಿ ಎಲ್ಲರೂ ಸಹಮತ ವ್ಯಕ್ತಪಡಿಸಿದರು.
दो सौ बोली में जी के नहीं नहीं आवाज नहीं भैया, सबका निकालो, उनका निकालो, अपना मत निकालो, उनका निकालो।
ಫಸ್ಟ್ ನಿಮ್ದಾ?
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ,
ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಹಿಳಾ ಕಾಂಗ್ರೆಸ್ಗೆ, ಮಹಿಳಾ ಕಾಂಗ್ರೆಸ್ಗೆ.
ಓಕೆ, ಇವರೆಲ್ಲ ಬರೋ ಅವಶ್ಯಕತೆ ಇತ್ತ ಇಲ್ಲಿ? ನಾವು ನಿಮ್ಮ ನಿಮ್ಮನ್ನ ಭೇಟಿ ಆಗ್ಲಿಕ್ಕೆ ಬಂದಿದೀವಿ. ಇವ್ರು ಯಾಕೆ ಕರೆದಿದೀವಿ ಹೇಳಿ ನಾವು? ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಇವ್ರು ಬರ್ತಾರೆ. ನಾನು ಹೇಳ್ದೆ ನಿಮ್ಮ ನಿಮ್ಗೊಂದು ಗಿಫ್ಟ್ ಕೊಡ್ತೀವಿ ನಾವು ಅಂತೇಳಿ. ಬಾಗಿಲಿಗೆ, ನಿಮ್ಮ ಮನೆ ಬಾಗಿಲಿಗೆ ಒಂದು ಗಿಫ್ಟ್ ಫೈಲ್, ಆ ಫೈಲ್ ನ ತರಂತರು ಇವರೆಲ್ಲಾನು ಬರ್ತಾರೆ ನಿಮ್ಮ ಮನೇಲಿ. ಇವತ್ ನಿಮ್ ಮಕ ಪರ್ ತೋರಿಸಿದೀರಾ, ನಿಮ್ ಮಕ ಪರಿಚಯ ಇದೆ, ನಿಮ್ಮ ಏರಿಯಾ ಪರಿಚಯ ಇದೆ, ಎಲ್ಲರ ಪರಿಚಯ ಇದ್ದಾರೆ. ಇವರು ನಾಳೆ ಇವ್ರಿಗೆ ನಾನು ಒಂದೊಂದು ಫೈಲ್ ಒಂದ್ ಇಪ್ಪತ್ ಇಪ್ಪತ್ ಫೈಲ್ ಇವರೆಲ್ಲರಿಗೂ ಒಪ್ಪಿಸ್ತಿದೀನಿ. ಅವರು ನಿಮ್ ಮನೆ ಬಾಗಿಲಿಗೆ ಬಂದು ಇವರೇ ಕೊಡೋರು. ವೇದಿಕೆ ಮೇಲೆ ಕುಂತವ್ರು ಸಹ ನಿಮ್ ಮನೆ ಬಾಗಿಲಿಗೆ ಬರ್ತಾರೆ. ನಾನು ಕೂಡ ಅವ್ರ ಜೊತೆ ಬರ್ತೀನಿ, ಮನೆ ಬಾಗಿಲಿಗೆ ಬರ್ತೀನಿ. ಫೈಲ್ ಗೊತ್ತಲ್ಲ ನಿಮ್ಗ? ಎನ್ ಎಸ್ ಬೋಸರಾಜ್ ಸರ್ ಅವರ ಒಂದು ಫೈಲ್. ಆ ಫೈಲ್ ಅಲ್ಲಿ ನೀವೇನಾದ್ರೆ ಡಾಕ್ಯುಮೆಂಟ್ ಇಟ್ಕೊಳ್ಳೋಷ್ಟು ಒಂದು ಫೈಲ್ ಇದೆ. ಆ ಪೇಜ್ ಪೇಜ್ ಈ ತರ ಒಂದು ಪ್ಲಾಸ್ಟಿಕ್ ಕವರ್ ಇಟ್ಕೋಬಹುದು, ಅದ್ರ ಜೊತೆಲಿ ನಿಮ್ದು ರೇಷನ್ ಕಾರ್ಡ್ ಇಟ್ಕೋಬಹುದು, ನಿಮ್ ಮನೆ ಡಾಕ್ಯುಮೆಂಟ್ ಇಟ್ಕೋಬಹುದು, ಎಲ್ಲಾನು ಇಟ್ಕೊಂಡು ಒಂದು ಸೇಫ್ ಆದ ಜಾಗಕ್ಕೆ ನೀವು ಇಡೋಂಥದ್ದು ಒಂದು ಫೈಲ್. ಎಲ್ಲೋ ಇಟ್ಟು ಹುಡುಕಾಡೋದಕ್ಕಿಂತ ಒಂದೇ ಫೈಲ್ ಅಲ್ಲಿ ಇಡಂತ ಒಂದು ಫೈಲ್ ಅನ್ನ ನಿಮ್ ಮನೆ ಬಾಗಿಲು ಗಿಫ್ಟ್ ಆಗಿ ಕೊಡ್ತಾ ಇದೀವಿ. ಅದು ಇವತ್ತೇ ಇತ್ತು, ಈ ಮಳೆ ಬರೋ ಒಂದು ಕಾರಣದಿಂದ ಸ್ವಲ್ಪ ನಾವು ಮುಂದಕ್ಕೆ ಹಾಕಿದೀವಿ. ನಾ ನಾಳೆ ಅಲ್ಲ, ನಾಡಿದ್ದು ಅಥವಾ ಮೂವತ್ತು ಮೂವತ್ತೊಂದನೇ ತಾರೀಕು ಇವ್ರ ಜೊತೆಲಿ ನಾನು ನಿಮ್ ಮನೆ ಬಾಗಿಲಿಗೆ ಕಳಿಸ್ತಾ ಇದೀವಿ. ಓಕೆನಮ್ಮ? ನಾನ್ ನಿಮ್ಗೆ ಬಂದ ಪಾರ್ಟಿ ಆಫೀಸ್ ಅಲ್ಲಿ ಫೈಲ್ ಸಮೇತ ನಿಮ್ ಹತ್ರ ಬರ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಸಾರಿ ಕೇಳ್ತಾ ಇದೀವಿ, ಯಾಕಂದ್ರೆ ಆಗಿಲ್ಲ ತಗೊಂಬರ್ಲಿಕ್ಕೆ, ಆ, ಮಳೆ ಬರೋ ಕಾರಣದಿಂದ ತಗೊಂಬರ್ಲಿಕ್ಕೆ ಆಗ್ಲಿಲ್ಲ. ಆಯ್ತಾ? ಕೂಡ ಸದಸ್ಯರಾಗಿರುವಂತ ಅನಿತಾ ತಿಮ್ಮಾರೆಡ್ಡಿ ಅವರ ಈ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ಮಾಡ್ತಾ ಇದೀವಿ ನಾವು. ವಾರ್ಡಿನಲ್ಲಿ ಸೆವೆನ್ ವಾರ್ಡ್, ಏಳನೇ ವಾರ್ಡಲ್ಲಿ ನಾವು ಮಾಡ್ತಾ ಇದೀವಿ. ಏಳು ಎಂಟು ಏಳು ಎಂಟು ಬಂದಿದ್ದೀರ ಹೌದಲ್ಲ ನೀವೆಲ್ಲ ಇಲ್ಲಿ? ಎಂಟನೇ ವಾರ್ಡಿನ ಕೌನ್ಸಿಲರ್ ಅವರು ಕೂಡ ಈ ಅಧ್ಯಕ್ಷತೆನ ಹೊಂದ್ಸ್ ಹೊಂದ್ಸ್ಕೊಂಡಿರ್ತಾರೆ. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಆ ಕೌನ್ಸಿಲರ್ ಅಧ್ಯಕ್ಷತೆಯಲ್ಲಿ ನಾವು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಈ ನೀವು ಕೌನ್ಸಿಲರ್ ಆದ್ರೂ ನಿಮ್ಮ ಅಧ್ಯಕ್ಷತೆಯಲ್ಲೇ, ಅವ್ರ ಕೌನ್ಸಿಲರ್ ಆದ್ರೆ ಅವ್ರು. ಮುಂದಿನ ದಿನಗಳಲ್ಲಿ ಯಾವ್ದು ಏನ್ ಬರ್ತೋ ಗೊತ್ತಿಲ್ಲ, ಅದಕ್ಕೆಲ್ಲ ರೆಡಿ ಆಗ್ಬೇಕಾದ್ರೆ ಇವ್ ಮುಂದೆ ಕುಂತಿರುವಂತ ನನ್ನ ಅಕ್ಕ ತಂಗಿಯರು. ಯಾರು ಯಾರು ನೀವು ಕೌನ್ಸಿಲರ್ ಆಗ ಅದೃಷ್ಟ ನಿಮ್ಮಲ್ಲಿದೆ ಗೊತ್ತಿಲ್ಲ, ಹೌದಾ? ಯಾರ್ ಕೆಲಸ ಮಾಡ್ತೀರಿ ಅವರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟೇ ಕೊಡ್ತೀವಿ. ಮೊನ್ನೆ ಕೂಡ ನಮ್ ಶ್ರೀನಿವಾಸ ರೆಡ್ಡಿ ಸರ್ ನಿಮ್ಗೆಲ್ಲ ಹೇಳಿದ್ರು, ನೀವ್ ಯಾರ್ ಕೆಲಸ ಮಾಡ್ತೀರಿ ಅವರಿಗೆ ನಾವ್ ಏನಾದ್ರೂ ಒಂದು ಕೆಲಸ ಕೊಟ್ಟೇ ಕೊಡ್ತೀವಿ ಅಂತೇಳಿ, ಹೌದಾ? ಅದ್ರ ಜೊತೆಲಿ ಶಾಲಂಬೈ ನಿಮ್ಗೆಲ್ಲ ಗೊತ್ತಾ, ಎಂ ಎಲ್ ಎ ನಿಂತ್ಕೊಂಡಿದ್ರು ಅವ್ರು.
ನಮ್ಮ ರಾಯಚೂರು ನಗರದಿಂದ ಅವ್ರಿಗೊಂದು ಎಂ ಎಲ್ ಟಿಕೆಟ್ ಅನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿತ್ತು. ಎಷ್ಟು ಓಟಿನಿಂದ ಅವರು ಸೋತ್ರ ಅನ್ನೋದು ನಿಮ್ಗೆ ಗೊತ್ತಾ, ಮಾಹಿತಿ ಇದೆ. ನಾನು ಸಹಿತ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇದ್ರಿಂದ ನಮ್ಗೆ ಏನ್ ಭಯ ಇಲ್ಲ. ಅರ್ಧ ನೀವು ಸಹ ಅವ್ರಿಗೆ ಓಟ್ ಹಾಕಿಲ್ಲ. ಅಲ್ಲಿ ಒಂದ್ ಸ್ವಲ್ಪ ಕೊರತೆ ಆಯ್ತು ನಮ್ಮಲ್ಲಿ. ಆ ಕೊರತೆಯಿಂದ ಇವತ್ತ ನಾವ್ ಎಷ್ಟು ಕಷ್ಟ ಅನುಭವಿಸ್ತಾ ಇದೀವಿ ಹೇಳ್ರಿ, ಹೌದಾ? ರಾತ್ರಿ ರಾತ್ರಿನೇ ಚೇಂಜ್ ಆಗ್ಬಿಡುತ್ತೆ. ಆ ಚೇಂಜ್ ಒಂದೇ ಪಕ್ಷ ಆಯ್ತು. ಈಗ ನೀವೆಲ್ಲ ಒಂದು ಒಂದು ನಮ್ಮ ಬಿಜೆಪಿ ಅವರು ಒಂದು ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅಂತ ಕಂಪ್ಲೇಂಟ್ ಅಂತಾನೆ ತಿಳ್ಕೋಣ, ಒಂದು ಆರೋಪ ಇದೆ ನಮ್ಮ ಮೇಲೆ. ಏನಂದ್ರೆ ಕಾಂಗ್ರೆಸ್ನವ್ರಂದ್ರೆ ಮುಸಲ್ಮಾನರು, ಹೌದಾ? ಅದಕ್ ನಾವ್ ಯಾಕೆ ಅಲ್ಲ ಅಂತ ಹೇಳಮ್ಮ, ಹೌದಂತ ಓಪನ್ ಆಗಿ ಹೇಳೋಣ, ತಪ್ಪೇನದು, ಹೌದಾ? ಇರೋದ್ ಮಾತ್ರ ಸತ್ಯ, ಹೌದಿಲ್ಲ? ನೀ ಅವ್ರು ಅವರು ಓಪನ್ ಆಗಿ ಬೈಬೇಕಾದ್ರೆ ನಾವು ಓಪನ್ ಆಗಿನೇ ಮಾತಾಡ್ಬೇಕು, ತಪ್ಪೇನಿಲ್ಲ ಅದ್ರಲ್ಲಿ. ನಾವು ಇವ ಐವತ್ತು ಅರವತ್ತು ವರ್ಷದಿಂದ ರಾಜಕಾರಣಿ ಮಾಡ್ಕೊಂಡ್ ಬಂದಾರ ನಮ್ಮೆಲ್ಲ ಲೀಡರ್ಸ್. ಯಾವತ್ತಾದ್ರೂ ನಾವು ಧರ್ಮನ ಬಗ್ಗೆ ಯಾವತ್ತಾದ್ರೂ ಮಾತಾಡಿದೀವಾ? ಮಾತಾಡಿದೀವಾ? ಇವತ್ತಿಂದ ಧರ್ಮ ಎಂದಿನಿಂದಿದೆ? ನೂರು ವರ್ಷದ ಕೆಳಗಿಂದನೂ ನಾವು ಮುಸಲ್ಮಾನರು ಹಿಂದೂಗಳಂತೇಳಿ ದೇವಾಲಯ ಕೂಡ ಎಲ್ಲಾ ಕಡೆ ಒಂದೇ ರೀತಿ ಇದೆ. ಇಲ್ಲೇ ತಿಂತಿಣಿ ಬ್ರಿಡ್ಜ್ ಆಗಿರ್ಬೋದು, ಹೌದಾ? ಅಲ್ಲಿ ಮೇಲೆ ಇವ್ರದಿದೆ ಮುಸಲ್ಮಾನರದ್ದು, ಕೆಳಗಡೆ ಹಿಂದೂ. ನಾವೆಲ್ಲ ಅದೇ ರೀತಿಯಿಂದ ಪೂಜೆ ಮಾಡ್ಕೊಂಡ್ ಬಂದಿದೀವಿ. ಇವತ್ತ ನಾವೆಲ್ಲ ಫೀಲ್ ದೇವ್ರು ಮಾಡ್ತೀವಿ. ನೀವೇನಂತೀರ ಅದಕ್ಕೆ? ಮಾಡ್ತೀವಿ. ಹಿಂದೂಗಳು ಜಾಸ್ತಿ ಆಚರಣೆ ಮಾಡ್ತೀವಿ ನಾವು, ನೀವು ಜಾಸ್ತಿ ಆಚರಣೆ ಮಾಡಲ್ಲ. ಹಿಂದೂಗಳು ನಾವು ಜಾಸ್ತಿ ಆಚರಣೆ ಮಾಡ್ತೀವಿ. ನಾವು ಯಾವತ್ತಾದ್ರೂ ಭೇದ ಭಾವ ಮಾಡಿದ್ದೀವಿ ಇಲ್ಲಿ? ಮಾಡಿಲ್ಲ. ಈ ಸರ್ಕಾರ ಬಂದ ಮೇಲೆ ಈಗ ಒಂದು ಹತ್ತು ವರ್ಷ ಕೆಳಗಡೆ ಏನ್ ಬಿಜೆಪಿ ಬಂತಲ್ಲ ಕೇಂದ್ರದಲ್ಲಿ, ಆಗಿನಿಂದ ನಮ್ಮನ್ನೆಲ್ಲ ಜಾತಿ ನಿಂದನೆ ಮಾಡೋದು ಸ್ಟಾರ್ಟ್ ಮಾಡಿತ್ತು, ಹೌದಾ? ನಮ್ಮಲ್ಲಿನೇ ಜಗಳ ಹಚ್ಚುವಂತ ಕೆಲಸ ಮಾಡಿತ್ತು. ನಮ್ಮ ಮಕ್ಳು ಬೇರೆ ಅಲ್ಲ, ಆ ಮಕ್ಳು ಬೇರೆ ಅಲ್ಲ ಅಂತ ನಾವು ಯಾವತ್ತೂ ಆ ಭೇದ ಭಾವ ಮಾಡೇ ಇಲ್ಲ, ಮುಂದೆನು ಮಾಡೋದಿಲ್ಲ, ಮಾಡೋದಿಲ್ಲ ಹೌದಿಲ್ಲ? ಮುಂದೇನು ಎಲ್ಲರ ಕೈ ಹತ್ರ ಒಂದ್ಸರಿ.
ಅಕ್ಟೋಬರ್ ಇಪ್ಪತ್ತೆಂಟು ನಿಯಮ ಪಾಲನೆ ಮಾಡಬೇಕು ಎಂದು ಹೇಳುವ ಇಲಾಖೆಗಳೇ ನಿಯಮಗಳನ್ನು ಉಲ್ಲಂಘಿಸುತ್ತಿರುವುದು ಸಾಲು ಬೋಧಿಸುವ ಪಂಡಿತನೇ ತಪ್ಪು ಮಾಡಿದರೆ ಶಿಷ್ಯನಿಗೆ ಯಾವ ದಾರಿ ಎಂಬ ಮಾತಿನಂತೆ ಮಹಾನಗರ ಪಾಲಿಕೆಯ ಸಾಮಾನ್ಯ ಮಹಾಸಭೆಯಲ್ಲಿ ನಿಯಮ ಉಲ್ಲಂಘಿಸಲಾಗಿದೆ. ಕನ್ನಡ ಭಾಷೆ ಉಳಿವಿಗೆ ಮತ್ತು ಬೆಳೆಸಲು ನಗರದಲ್ಲಿರುವ ಅಂಗಡಿ ಮುಂಗಟ್ಟುಗಳ ನಾಮಫಲಕದಲ್ಲಿ ಕಡ್ಡಾಯ ಕನ್ನಡ ಎಂಬ ನಿಯಮಗಳನ್ನು ಜಾರಿಗೆ ತಂದು ತಾವೇ ನಿಯಮವನ್ನು ಉಲ್ಲಂಘಿಸಿದ ಘಟನೆ ಇಂದು ನಡೆದ ಸಾಮಾನ್ಯ ಮಹಾಸಭೆಯಲ್ಲಿ ನಡೆದಿದೆ. ಸಭೆಯ ಮುಖ್ಯ ವೇದಿಕೆಯ ಮೇಲೆ ಮಹಾಪೌರರು, ಉಪಮಹಾಪೌರರು ಮತ್ತು ಪಾಲಿಕೆ ಆಯುಕ್ತರ ನಾಮಫಲಕಗಳು ಇಂಗ್ಲಿಷ್ನಲ್ಲಿ ರಾರಾಜಿಸಿದವು. ಇನ್ನು ಮೂರು ದಿನಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲು ಜಿಲ್ಲಾಡಳಿತ ಸೇರಿದಂತೆ ಇತರೆ ಇಲಾಖೆಗಳು ಸಿದ್ಧತೆ ನಡೆಸುತ್ತಿದ್ದು, ಆದರೆ ಪಾಲಿಕೆ ಮಾತ್ರ ಪಾಲಿಕೆ ಸದಸ್ಯರ ನಾಮಫಲಕಗಳನ್ನು ಕನ್ನಡದಲ್ಲಿ ಬರೆಯಿಸಿ ಮಹಾಪೌರರಾದ ನರಸಮ್ಮ ಮಾಡಿಗೇರಿ, ಉಪಮಹಾಪೌರರಾದ ಸಜಿ ಸಮೀರ್ ಮತ್ತು ಪಾಲಿಕೆ ಆಯುಕ್ತ ಜುಬೇನಾ ಮಹಾಪಾತ್ರ ಅವರ ಹೆಸರುಗಳನ್ನುಳ್ಳ ನಾಮಫಲಕಗಳನ್ನು ಇಂಗ್ಲಿಷ್ನಲ್ಲಿ ಬರೆಸಿದ್ದು ಸಾರ್ವಜನಿಕರ ಕೋಪಕ್ಕೆ ತುತ್ತಾಗಿದೆ.
ಹಾಗೂ ತುಂಬಾ ಹೃದಯ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿಯಾಗಿ.